ಮನೆಯಲ್ಲಿ ಮಲಗಿದ್ದ 10 ವರ್ಷದ ಬಾಲಕಿಯನ್ನ ಕಳ್ಳನೊಬ್ಬ ಅಪಹರಿಸಿ 500 ಮೀಟರ್ ದೂರ ತನಕ ಎಳೆದೊಯ್ದು ಆಕೆಯ 2 ಗ್ರಾಂ ತೂಕದ ಚಿನ್ನದ ಕಿವಿಯೋಲೆಗಳನ್ನ ದೋಚಿ ಆಕೆಯನ್ನ ಗದ್ದೆಯಲ್ಲಿ ಬಿಟ್ಟು ಪರಾರಿಯಾದಂಥ ಘಟನೆ ಕಾಸರಗೋಡು ಜಿಲ್ಲೆಯ ಕಾಂಜಿಗಾಡ್ನ ಒಸಿನವಲಪ್ಪು ಎಂಬಲ್ಲಿ ಇಂದು ಮುಂಜಾನೆ ನಡೆದಿದೆ. ಬಾಲಕಿ ಬೊಬ್ಬೆ ಹಾಕದಂತೆ ಕಳ್ಳನು ಉಸಿರುಗಟ್ಟಿಸಿ ಆಕೆಯ ಕಣ್ಣುಗಳನ್ನ ತನ್ನ ಬೆರಳುಗಳಿಂದ ಚುಚ್ಚಿದ್ದಾನೆ. ಆಕೆಯ ಕುತ್ತಿಗೆ ಹಾಗೂ ಕಣ್ಣಿಗೆ ಗಾಯಗಳಾಗಿದ್ದು ಕಾಂಜಿಗಾಡ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ನೀಲೇಶ್ವರದ ಅಲ್ಯೂಮಿನಿಯಂ ಫ್ಯಾಬ್ರಿಕೇಶನ್ ಮಳಿಗೆಯೊಂದರ ಸೇಲ್ಸ್ಮ್ಯಾನ್ ಸುಮೇಶ್ ಅವರ 10 ವರ್ಷದ ಪುತ್ರಿ ಅಪಹರಣಕ್ಕೊಳಗಾದಂತಹ ಬಾಲಕಿ ಕದ್ದೊಯ್ದು ಚಿನ್ನದ ಕಿವಿಯೋಲೆಯ ಬೆಲೆ ಸುಮಾರು 13,000 ರೂಪಾಯಿ ಆಗಬಹುದೆಂದು ಅಂದಾಜಿಸಲಾಗಿದೆ. ಹೊಸದುರ್ಗ ಠಾಣೆಯ ಪೊಲೀಸರು ಫೋರೆನ್ಸಿಕ್ ಲ್ಯಾಬ್ ಸಿಬ್ಬಂದಿ, ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರನ್ನ ಕರೆಸಿ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿದ್ದಾರೆ. ಕುಟುಂಬದ ದೈನಂದಿನ ಆಗು ಹೋಗುಗಳನ್ನು ತಿಳಿದಿರುವಂತಹ ಯಾರೋ ಈ ಕೃತ್ಯ ಎಸಗಿರಬಹುದೆಂದು ಪೊಲೀಸರು ಶಂಕಿಸಿದ್ದಾರೆ. ಮುಂಜಾನೆ 3 ಗಂಟೆಗೆ ಬಾಲಕಿಯ ಅಜ್ಜ ತನ್ನ 3 ಹಸುಗಳ ಹಾಲು ಕರೆಯಲು ಮನೆಯಿಂದ ಹೊರಬಂದ ಬಳಿಕ ಈ ಘಟನೆ ನಡೆದಿದೆ. ಅವರು ಮನೆಯ ಬಾಗಿಲನ್ನ ಮುಚ್ಚಿದ್ದಾರೆ, ಆದರೆ ಚಿಲಕ ಹಾಕಿರಲಿಲ್ಲ. ಬೆಳಗಿನ ಜಾವ 3:30 ವೇಳೆಗೆ ಹಿಂದಿರುಗಿದಾಗ ಬಾಲಕಿ ನಿದ್ರಿಸಿದ್ದ ಹಾಸಿಗೆಯಲ್ಲಿ ಕಾಣಿಸದೇ ಇದ್ದಾಗ ಅಪಹರಣ ಪ್ರಕರಣ ಬೆಳಕಿಗೆ ಬಂದಿದೆ. ಸಾಮಾನ್ಯವಾಗಿ ಬಾಲಕಿ ತನ್ನ ಅಜ್ಜಿಯೊಂದಿಗೆ ಮಲಗ್ತಾ ಇದ್ಲು. ಆದರೆ ಮಂಗಳವಾರ ಕುಟುಂಬಶ್ರೀ ಮಹಿಳಾ ತಂಡದೊಂದಿಗೆ ವಿಹಾರಕ್ಕೆ ತೆರಳಿದ್ದರಿಂದ ಅವಳು ತನ್ನ ಅಜ್ಜನ ಬಳಿ ಮಲಗಿದ್ಲು. ಅವಳ ತಂದೆ ಮತ್ತು ಹಳ್ಳಿಯ ಗ್ರಂಥಾಲಯದ ಗ್ರಂಥಪಾಲಕಿಯಾಗಿರುವ ತಾಯಿ ಹಾಗೂ ಆಕೆಯ ತಂಗಿ ಮನೆಯ ಇನ್ನೊಂದು ಕೋಣೆಯಲ್ಲಿ ಮಲಗಿದ್ರು. ಅಡುಗೆ ಮನೆಯ ಬಾಗಿಲು ಅರ್ಧ ತೆರೆದಿರುವುದು ಕಂಡುಬಂದಿದ್ದು, ಕಳ್ಳ ಅಡುಗೆ ಮನೆಯ ಬಾಗಿಲಿನಿಂದ ಬಾಲಕಿಯನ್ನ ಕರೆದುಕೊಂಡು ಹೋಗಿರಬೇಕೆಂದು ಪೊಲೀಸರು ಶಂಕಿಸಿದ್ದಾರೆ. ಬಾಲಕಿ ಕಾಣೆಯಾಗಿದ್ದರಿಂದ ಕೂಡಲೇ ಮನೆಯವರು ಹಾಗೂ ನೆರೆಹೊರೆಯವರು ಸ್ಥಳದಲ್ಲಿ ಹುಡುಕಾಟ ನಡೆಸಿದ್ದಾರೆ. ಅವರಿಗೆ ಗೊತ್ತಾಗದಂತೆ ಕಳ್ಳನು ಬಾಲಕಿಯನ್ನ ರಸ್ತೆ ಬದಿಯ ಗದ್ದೆಯಲ್ಲಿ ಬಿಟ್ಟು ಹೋಗಿದ್ದ. ಬೊಬ್ಬೆ ಹಾಕಿದರೆ ಕೊಲೆ ಮಾಡುವುದಾಗಿ ಆಕೆಗೆ ಬೆದರಿಕೆ ಹಾಕಿದ್ದ. ಕಳ್ಳ ಹೋದ ಬಳಿಕ ಆಕೆ ಪಕ್ಕದ ಮನೆಯ ಕಾಲಿಂಗ್ ಬೆಲ್ ಮಾಡಿದ್ಲು. ಆದರೆ ಯಾರೂ ಬಾಗಿಲು ತೆರೆಯಲಿಲ್ಲ. ಬಳಿಕ ಪಕ್ಕದ ಇನ್ನೊಂದು ಮನೆಯ ಬಾಗಿಲು ತಟ್ಟಿದ್ಲು. ಆ ಮನೆಯವರು ಬಾಲಕಿಯನ್ನ ಆಕೆಯ ಮನೆಗೆ ಕರೆದೊಯ್ದರು. ಆಕೆ ಮಾತನಾಡಲು ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಅವಳು ತಂದೆಯ ಫೋನ್ ನಂಬರ್ ತಿಳಿದಿದ್ಲು. ಬೆಳಗಿನ ಜಾವ 4:50 ವೇಳೆಗೆ ತಂದೆ ಸುಮೇಶ್ಗೆ ಆ ಮನೆಯಿಂದ ಫೋನ್ ಕರೆ ಬಂದಿತ್ತು. ಹಾಗೆ ಬಾಲಕಿ ಪತ್ತೆಯಾದ್ಲು. ಪೊಲೀಸರು ಶ್ವಾನದಳದೊಂದಿಗೆ ಬಂದು ಶೋಧ ನಡೆಸಿದಾಗ ಕಳ್ಳ ಪರಾರಿಯಾದ ದಾರಿಯಲ್ಲಿ 50 ರೂಪಾಯಿ ಮತ್ತು 10 ರೂಪಾಯಿ ನೋಟುಗಳು ಪತ್ತೆಯಾಗಿವೆ. ಅವುಗಳನ್ನು ಬೆರಳಚ್ಚು ತಜ್ಞರು ತೆಗೆದುಕೊಂಡು ಹೋಗಿದ್ದಾರೆ. ಹೊಸದುರ್ಗ ಪೊಲೀಸರು ಪ್ರಕರಣ ದಾಖಲಿಸಿದ್ದು ತನಿಖೆ ನಡೆಸಲಾಗ್ತಾ ಇದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ PB Joy ತಿಳಿಸಿದ್ದಾರೆ. ಮಕ್ಕಳ ಅಪಹರಣ ಪ್ರಕರಣಗಳು ಅಪರೂಪ. ಅದರಲ್ಲೂ ಕೂಡ ಮನೆಯೊಳಗೆ ಹಾಸಿಗೆಯಲ್ಲಿ ಮಲಗಿದ್ದ ಬಾಲಕಿಯನ್ನು ಎತ್ತಿಕೊಂಡು ಹೋಗುವುದು ಅಪರೂಪದಲ್ಲಿ ಅಪರೂಪ ಎಂದು ಪೊಲೀಸರು ತಿಳಿಸಿದ್ದಾರೆ.